ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮ್ಮ ಪ್ರೊಡ್ಯೂಸರ್ಗೆ ವೇದಿಕೆ ಇರ್ತಕ್ಕಂಥ ಪುರಾಣಿಕ್ ಅವರು ಅರವಿಂದ ಅವರು ನಮ್ಮ ಚಿತ್ರದ ನಟ ಆಗಿರ್ತಕ್ಕಂಥ ಚಂದನ್ ಶೆಟ್ಟಿ ಅವರು ನಾಲ್ಕು ಕಲಾವಿದರು ಎಲ್ಲರಿಗೂ ನಮಸ್ಕಾರ ಐದು ಕಲಾವಿದರು ಸೊ ವಿದ್ಯಾರ್ಥಿ ವಿದ್ಯಾರ್ಥಿನಿ ನನಗೆ ಒಂದು ಮೊದಲನೇದು ಇದು ಇದು ಇಟ್ಸ್ ಬೀನ್ ಅ ಫಸ್ಟ್ ಟೈಮ್ ದಟ್ ಇಸ್ ಅ ಸಪೋರ್ಟಿಂಗ್ ಆ್ಯಕ್ಟರ್ ಆಗಿ ನಾನು ಮಾಡಿರ್ತಕ್ಕಂಥ ಒಂದು ಚಿತ್ರ ತುಂಬ ಚೆನ್ನಾಗಿ ಬಂದಿದೆ ನನ್ನ ಫ್ರೆಂಡ್ಸು ದುಬೈಯಲ್ಲಿ ನೋಡಿ ಅದನ್ನು ಪ್ರಶಂಸೆ ಪಟ್ಟಿದ್ದಾರೆ ಅಲ್ಲಿ ಹೇಳಿದ್ದಾರೆ ಇಟ್ಸ್ ಅ ಡಿಫ್ರೆಂಟ್ ನ್ಯೂ ಏಜ್ ಡಿಜಿಟಲ್ ಮೂವಿ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಚಂದನ್ ಶೆಟ್ಟಿ ಅವರು ಇನ್ನ ಒಂದು ದಾಬ್ಗಾಲ್ ಹಾಕಿದ್ದಾರೆ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿತ್ತು ಆ ವ್ಯಾಕ್ಯೂಮ್ ಕ್ರಿಯೇಟ್ ಏನಾಗಿತ್ತು ಆಫ್ಟರ್ ದ ಡೆತ್ ಆಫ್ ಚಿರಂಜೀವಿ ಶರ್ಮಾ ಸರ್ಜಾ ಚಿರಂಜೀವಿ ಸರ್ಜಾ ಅವರ ಸಾವಿನ ನಂತರ ಈ ಹೀರೋಗಳಲ್ಲಿ ಒಂದು ಯಾರು ಹೀರೋ ಫೇಸಲ್ಲಿ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿತ್ತು ಆ ವ್ಯಾಕ್ಯೂಮ್ ಅನ್ನ ತುಂಬಿಸ್ಲಿಕ್ಕೆ ಎಷ್ಟೋ ಜನ ಏನೇನೋ ಪ್ರಾಬ್ಲಮ್ಸ್ ಆಯ್ತು ನಮ್ಗೆ ನೇಟಿವಿಟಿಯ ಹಾಡು ಸಂಸ್ಕೃತಿ ಎಲ್ಲವನ್ನೂ ಬಂದಿರತಕ್ಕಂತ ಒಂದು ಫೇಸ್ ಒಂದು ಸೆಲ್ಲಿಂಗ್ ಫೇಸ್ ಆ ಚಂದನ್ ಶೆಟ್ಟಿ ಆ ವ್ಯಾಕ್ಯೂಮ್ ಅನ್ನ ಫಿಲ್ ಮಾಡ್ತಾ ಇದ್ದಾರೆ ಚಂದನ್ ಶೆಟ್ಟಿ ಇಸ್ ಹಿಯರ್ ಟು ಸ್ಟೇ ಇಸ್ ಹಿಯರ್ ಟು ಸ್ಟೇ ಫಾರ್ ಲಾಂಗ್ ಮೂವೀಸ್ ಒಂದು ಹೆಸರುಗಳನ್ನು ಪ್ರತಿ ವರ್ಷ ನೀವು ಚಂದನ್ ಶೆಟ್ಟಿ ಮೂವಿಗಳನ್ನು ನೋಡಬಹುದು ಆ ಒಂದು ಸ್ಟೆಪ್ಪಿಂಗ್ ಸ್ಟೋನನ್ನು ಅರುಣ್ ಅಮುಕ್ತ ಅವರು ಕೊಟ್ಟಿದ್ದಾರೆ ಚಂದನ್ ಶೆಟ್ಟಿ ಅವರಿಗೆ ಐ ವಿಶ್ ಆಲ್ ದ ಬೆಸ್ಟ್ ಟು ಚಂದನ್ ಶೆಟ್ಟಿ ಅವರ ಡೆಡಿಕೇಶನು ಅವರ ವರ್ಕು ವರ್ಕ್ ಮಾಡಿದ್ದೀನಿ ಹದಿನೈದು ದಿನ ಈಸ್ ಕಮಿಟ್ಮೆಂಟ್ ಟುವರ್ಡ್ಸ್ ವರ್ಕ್ ಇಸ್ ಎಕ್ಸ್ಟ್ರಾರ್ನರಿ ದ್ಸ್ ಚಂದನ್ ಶೆಟ್ಟಿ ಸೊ ಚಂದನ್ ಶೆಟ್ಟಿಗೆ ಒಂದು ಒಂದು ಪ್ಲೇಸ್ ಇತ್ತು ಒಂದು ಜಾಗ ಬೇಕಾಗಿತ್ತು ಒಂದು ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಹೀರೋ ಲಿಸ್ಟಲ್ಲಿ ಒನ್ ಟು ಫೋರ್ ನೀವು ತೊಗೊಂಡಾಗ ಬರೀ ದೇ ಆರ್ ಆಲ್ ವೆರಿ ಬಿಸಿ ವರ್ಷಕ್ಕೆ ಎರಡೇ ಮೂವಿ ಆಮೇಲೆ ನೀವು ಐ ಡೋಂಟ್ ಲೆವೆಲ್ ಹೀರೋಸ್ ಅಂತ ಅಲ್ಲಿ ಒಂದು ವ್ಯಾಕ್ಯೂಮ್ ಆಗಿತ್ತು ಆ ಜಾಗ ತುಂಬಲಿಕ್ಕೆ ಇವತ್ತು ಚಂದನ್ ಶೆಟ್ಟಿ ಅವರ ಒಂದು ವಿಸಿಟಿಂಗ್ ಕಾರ್ಡ್ ರೆಡಿ ಆಗಿದೆ ಆ ವಿಸಿಟಿಂಗ್ ಕಾರ್ಡೇ ವಿದ್ಯಾರ್ಥಿ ವಿದ್ಯಾರ್ಥಿ ದಿಸ್ ವಿಸಿಟಿಂಗ್ ಟೇಕ್ ಚಂದನ್ ಶೆಟ್ಟಿ ಇನ್ ಅ ಲಾಂಗ್ ವೇ ಇನ್ನ ಹತ್ತು ಹದಿನೈದು ವರ್ಷ ಅವರನ್ನೇ ಸಂಗೀತ ಆಗಿರ್ಬೋದು ಹೀರೋ ಆಗಿರ್ಬೋದು ಸೋಲೋ ಹೀರೋ ಆಗಿರ್ಬೋದು ಅದು ಅವ್ರಿಗೆ ಇದಾಗುತ್ತೆ ಅರುಣ್ ಅವ್ರ ಜೊತೆಗೆ ವರ್ಕ್ ಮಾಡಿದಾಗ ಪ್ರತಿ ಸಲ ನಾನು ಕೇಳಿದಾಗ ಯಾರಾದರೂ ಸ್ಯಾಟಲೈಟ್ ಓ ಟಿ ತಗೊಂಡ್ರ ಅಂದ್ರೆ ಇಲ್ಲ ಸೇಮ್ ಅರವಿಂದ್ ಹೇಳಿದ ಮಾತ್ರ ಹೇಳಿದರು ಬಟ್ ಈಗ ನಿಮ್ಗೊಂದು ವಿಷಯ ಕೊಡ್ತಾ ಇದ್ದೀನಿ ಬಿಸ್ನೆಸ್ ಓ ಟಿ ಟಿ ಮತ್ತು ವಿ ಸೇಲ್ ಇಸ್ ಲಿಂಕ್ ಟು ಥಿಯೇಟರ್ ದಟ್ ಇಸ್ ದ ರೂಲ್ ಆಲ್ ವಿ ಹೆಡ್ಸ್ ಕರ್ನಾಟಕದ ಟಿವಿ ಹೆಡ್ಸ್ ಆಗಿರ್ಬೋದು ಆಲ್ ಇಂಡಿಯಾ ಟಿವಿ ಹೆಡ್ಸ್ ಏನು ದೃಶ್ಯ ತಗೊಂಡಿದ್ದಾರೆ ಈಗ ಅಂದ್ರೆ ನಿಮ್ಮ ಥಿಯೇಟರ್ನ ಕಲೆಕ್ಷನ್ ಆಧಾರಿತ ಮೇಲೆ ನಿಮ್ಮ ಸ್ಯಾಟಲೈಟ್ ಮತ್ತು ದುಡ್ಡನ್ನು ಕೊಡ್ತೇವೆ ಮುಂಚೆ ನೀವು ಬರೇ ಕೇವಲ ಓ ಟಿ ಟಿಗೆ ಸ್ಯಾಟಲೈಟ್ಗೆ ಗೆ ಪಿಕ್ಚರ್ ಮಾಡೋದಿದ್ರೆ ನಮ್ಮ ಹತ್ರ ಬರಬೇಡಿ ನೀವು ಅಲ್ಲಿ ದುಡ್ಡಿಸ್ಕೊಂಡು ನೀವು ಥಿಯೇಟರ್ಗೆ ಹೆಚ್ಚು ಮಾನ್ಯತೆ ಕೊಡಲಿಲ್ಲ ಅಂದ್ರೆ ಅದಾಗೋದಿಲ್ಲ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ನಾಲ್ಕಿಂದ ಭಾರತದ ಶ್ರೇಷ್ಠ ಸ್ಯಾಟಲೈಟ್ ವಿಗಳು ಹೆಡ್ಗಳು ಡಿಸಿಷನ್ ಮಾಡಿರೋದು ಇಟ್ ಇಸ್ ಇನ್ವರ್ಸ್ಲಿ ಪ್ರಪೋರ್ಷನೇಟ್ ಯುವರ್ ಥಿಯೇಟರ್ ಕಲೆಕ್ಷನ್ ಇದನ್ನು ಇದನ್ನ ನೀವು ಮನದಟ್ಟು ಮಾಡ್ಕೋಬೇಕು ಪ್ರತಿಯೊಂದು ನಿರ್ಮಾಪಕ ಪ್ರತಿಯೊಂದು ಡಿಸ್ಟ್ರಿಬ್ಯೂಟ್ರ್ ಪ್ರತಿಯೊಂದು ಡೈರೆಕ್ಟರು ನನಗೆ ಸ್ಯಾಟಲೈಟ್ ಇಂದ್ಬಿಡುತ್ತೆ ನನ್ನ ಪ್ರೊಡ್ಯೂಸರ್ನ ಸೇಫ್ ಮಾಡ್ತೀನಿ ಅನ್ನೋ ಈ ಡೈಲಾಗ್ ಇದೆಯಲ್ಲ ಅದನ್ನ ಫಸ್ಟ್ ತೆಗಿಬೇಕು ನಿಮ್ಮ ಮೊದಲನೆಯ ದುಡಿಮೆ ಥಿಯೇಟರ್ ಆಗಬೇಕು ಸ್ಯಾಟಲೈಟ್ ಇಸ್ ಆಲ್ ಬೋನಸ್ ಟು ದಿ ಪ್ರೊಡ್ಯೂಸರ್ ಅನೇಕ ಬಾರಿ ಸ್ಯಾಟಲೈಟ್ ಅನ್ನ ಸ್ಯಾಟಲೈಟ್ ಬರೋ ದುಡ್ಡನ್ನ ಹೀರೋ ರೆಮ್ಯುನರೇಷನ್ ಅಂತ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಹಿಂದಿಯಲ್ಲಿ ಕನ್ನಡದಲ್ಲಿ ಅದನ್ನ ಈಗ ಸ್ಟಾಪ್ ಮಾಡಿದ್ದಾರೆ ಥಿಯೇಟರ್ ಕಲೆಕ್ಷನ್ಗೆ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ದೊಡ್ಡ ದೊಡ್ಡ ಚಾನಲ್ನ ಮರ್ಜರ್ಸ್ ಅಲ್ಲಿ ಆಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಎಲ್ಲ ಕಾರ್ಪೊರೇಟ್ ಅಲ್ಲಿ ಕೂತ್ಕೊಂಡಿರೋರು ನೀವು ನೋಡ್ತಾ ಇರ್ಬೋದು ಸತತವಾಗಿ ಒಂದೂವರೆ ವರ್ಷದಿಂದ ಸಿ ಆಗಿರ್ಬೋದು ಹಾಟ್ಸ್ಟಾರ್ ಆಗಿರ್ಬೋದು ಕಲರ್ಸ್ ಆಗಿರ್ಬೋದು ಸಣ್ಣ ಆಗಿರ್ಬೋದು ಯಾವುದೇ ಚಿತ್ರಗಳನ್ನು ಯಾಕೆ ತಗೊಂತ ಇಲ್ಲ ಅಂದ್ರೆ ಅವ್ರದ್ದೇ ಒಂದು ಗುಂಪುಗಾರಿಕೆ ಮಾಡಿ ಒಂದು ಸಂಘ ಮಾಡಿಕೊಂಡು ಇದು ಥಿಯೇಟರ್ ಕಲೆಕ್ಷನ್ಗೆ ಲಿಂಕ್ ಆಗಬೇಕು ಇಲ್ಲ ಅಂದ್ರೆ ಕೇವಲ ಸ್ಯಾಟಲೈಟಲ್ಲಿ ಅಲ್ಲಿ ನಮ್ಮ ಹತ್ರ ಕೋಟ್ಯಾಂತರ ರೂಪಾಯಿ ತೊಗೊಂಡು ಥಿಯೇಟರ್ ಫ್ಲಾಪ್ ಆದ್ರೆ ವಿಯಲ್ಲೂ ನೋಡೋದಿಲ್ಲ ಅನ್ನೋ ಒಂದು ಪದ್ಧತಿ ಇದೆ ಸೊ ಥಿಯೇಟರ್ ಅಲ್ಲಿ ಬಂದ್ರೇನೆ ಇನ್ಮೇಲಿಂದ ಓ ಟಿ ಟಿಗೆ ಬರುತ್ತೆ ಥಿಯೇಟರ್ ಅಲ್ಲಿ ಹಿಟ್ ಆದ್ರೆ ಇನ್ಮೇಲೆ ಸ್ಯಾಟಲೈಟ್ ಬರುತ್ತೆ ಅನ್ನೋದನ್ನ ಕನ್ನಡದ ಜನತೆ ಮಾಧ್ಯಮದ ಮುಖಾಂತರ ತಿಳಿಸಬೇಕು ಇದು ಒಂದು ಇಂಪಾರ್ಟೆಂಟ್ ಬಿಸ್ನೆಸ್ ಸ್ಟೆಪ್ ಇನ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಸೊ ಹೀಗಿರಬೇಕಾದ್ರೆ ನಾವು ಹೆಚ್ಚು ಪ್ರಾಶಿನಿತ್ಯವನ್ನು ಅರುಣ್ ಅಮುಕ್ಕ ಅವರು ನಮ್ಮ ಪ್ರೊಡ್ಯೂಸರ್ಸ್ ಆಗಿರ್ಬೋದು ಥಿಯೇಟ್ರಿಗೆ ಹೆಚ್ಚು ಕರ್ನಾಟಕದ ಮೂವತ್ತೇಳು ಜಿಲ್ಲೆಗಳಲ್ಲಿ ಥಿಯೇಟ್ರ್ಗಳನ್ನು ಹುಡುಕಿ ಕಾಲೇಜ್ ಸ್ಟಾರ್ಟ್ ಆಗಿರಬೇಕಾದ್ರೆ ಈಗಿನ ಟೈಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನ ಹೇಗೆ ಬಿಡುಗಡೆ ಅಂತ ಬ್ಲೂ ಪ್ರಿಂಟ್ ಹಾಕಿರ್ತಕ್ಕಂಥ ಅರುಣ್ ಅಮುಖವರಿಗೆ ನನ್ನ ಅಮಿ ಅಭಿನಂದನೆಗಳು ನೀವು ಥಿಯೇಟರ್ ಲಿಸ್ಟನ್ನು ನೋಡಿದಾಗ ಯಾವ ಜಿಲ್ಲೆಯನ್ನು ಬಿಡದೇನೆ ಮಾಡಿರ್ತಕ್ಕಂಥ ಅರುಣ್ ಅವರಿಗೆ ಅದು ಒಂದು ಬಿಸ್ನೆಸ್ ಸೆನ್ಸ್ ಇದೆ ಯಾವ ಕಾಲೇಜ್ ಇದೆ ಎಲ್ಲಿ ಕಾಲೇಜ್ ಇದೆ ಕಾಲೇಜ್ ಮಣಿಪಾಲ್ ಮಣಿಪಾಲ್ನಲ್ಲಿ ಉಡುಪಿಯಲ್ಲಿ ಮಂಗಳೂರಲ್ಲಿ ಎಲ್ಲಿ ಕನ್ನಡ ಪಿಕ್ಚರ್ನ ಸೆಕೆಂಡ್ ವೀಕ್ ಮಾಡಬೇಕಾಗಿತ್ತು ಒಂದೊಂದು ಥಿಯೇಟರ್ ಹತ್ತಿರ ಜಾಸ್ತಿ ಮಾಡಿದ್ದಾರೆ ಬೆಳಗಾಂ ಅಂತ ಊರು ಹುಬ್ಳಿ ಅಂತ ಊರಲ್ಲೆಲ್ಲ ಮಾಡಿದ್ದಾರೆ ಸೊ ಥಿಯೇಟರ್ ಅಲ್ಲಿ ಬಂದ್ರೆ ನಿಮ್ಮ ಪಿಕ್ಚರ್ ಕಾಸಿನ ಕಜ್ಜಾಯ ಸ್ಯಾಟಲೈಟ್ ಸಿಗೋದು ಒ ಟಿ ಡಿ ಸಿಗೋದು ಇದು ಇವತ್ತಿನ ನನ್ನ ಒಂದು ಇದು ನೀವು ಇಷ್ಟು ಪಬ್ಲಿಸಿಟಿ ಕೊಟ್ಟು ಈ ಪಿಕ್ಚರಿನ ಪೋಷಕ ನಟರನ್ನ ಪ್ರತಿ ಸಲ ನಮ್ಮನ್ನ ಹೆಸರು ಬರೆದು ಈ ಪಿಕ್ಚರ್ ಇಂದ ನಮಗೂ ನೆರ ಮೂರು ಅವಕಾಶ ಸಿಕ್ಕಿದೆ ಅದೇ ತರದ ಇನ್ಸ್ಪೆಕ್ಟರ್ ಪಾತ್ರನೇ ಸಿಕ್ಕಿದೆ ಥ್ಯಾಂಕ್ಸ್ ಟು ಅರುಣ ಮುಕ್ತ ಫಾರ್ ಏನೋ ನಮ್ಮನ್ನ ಬಿಸಿ ಕಲಾವಿದರಾಗಿ ಮಾಡ್ತೀವಿ ಅಂತ ಹೇಳಿದ್ರು ಅದು ಹಾಗೆ ಆಗಿದೆ ಸೊ ಇವರ ಒಂದು ಒಂದು ಹಾರೈಕೆಯಿಂದ ಇವತ್ತು ನಾವು ಒಂದು ಬಿಸಿ ಕಲಾವಿದರ ಆಗುವಂತ ಹಾದಿಯಲ್ಲಿದ್ದೀವಿ ಹೊಸ ಪೊಲೀಸ್ ಇದು ಇದು ಅಫಿಷಿಯಲ್ ಆಗಿದೆ ಇದು ಐ ಆಮ್ ಆನ್ ರೆಕಾರ್ಡ್ ಇದು ಐ ಆಮ್ ಆನ್ ರೆಕಾರ್ಡ್ ಐ ವಾಂಟ್ ಟು ಮೇಕ್ ಇಟ್ ಆನ್ ರೆಕಾರ್ಡ್ ದಿ ಟಾಪ್ ಬಿಸ್ನೆಸ್ ಹೌಸಸ್ ಅಕ್ರಾಸ್ ಇಂಡಿಯಾ ಆಲ್ ದಿ ಸ್ಯಾಟಲೈಟ್ ಚಾನಲ್ಸ್ ಮೇಡಮ್ ಮಾಡಿಕೊಂಡು ನಮ್ಮ ಕೈಯಿಂದ ಪ್ರೊಡ್ಯೂಸರ್ ಕಲೆಕ್ಷನ್ ತಗೊಂಡಿದ್ರೆ ಸ್ಯಾಟಲೈಟ್ ಇಪ್ಪತ್ತೈದು ರೂಪಾಯಿ ಮಾತ್ರ ಕೊಟ್ಟಿರ್ತಾರೆ ಥಿಯೇಟರ್ ಕಲೆಕ್ಷನ್ ಫಿಫ್ಟಿ ಡೇಸ್ ಆದ್ರೆ ಮಿಕ್ಕಿದ ಅಮೌಂಟ್ ಹೋಗುತ್ತೆ ಆಗಿಲ್ಲ ಅಂದ್ರೆ ನಿಲ್ಲಿಸ್ತಾರೆ ಅಗ್ರಿಮೆಂಟ್ ಫಾರ್ಮ್ಯುಲಾ ಇದೆ ದೊಡ್ಡ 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 ಸ್ಯಾಟಲೈಟ್ ಅವರು ಲಿಂಕ್ ಮಾಡಿದಾರೆ ಚೇಂಬರ್ ಅವ್ರು ಬಂದು ನಿಮ್ಗೆ ಹೇಳಬೇಕಾಗಿತ್ತು ಆದ್ರೆ ಫಿಲಿಂ ಚೇಂಬರ್ ಅದು ಅಗ್ರಿಮೆಂಟ್ ಸ್ಟೇಟ್ಮೆಂಟ್ ಅಂತಲ್ಲ ಬಿಸ್ನೆಸ್ ರೂಲ್ಸ್ ಅನ್ನ ಅದು ನಾನು ಒಂದು ಸೆನ್ಸೇಶೈಸ್ ಮಾಡಬೇಕು ಅನ್ನೋದಲ್ಲ ಸ್ಟಾರ್ ಎ ಗ್ರೇಟ್ ಸ್ಟಾರ್ ಪಿಕ್ಚರ್ ಅನ್ಭಿಸೋದಿದ್ರು ಮೊದಲನೇದಾಗಿ ಅಡ್ವರ್ಸ್ ಎಫೆಕ್ಟ್ ಆಗೋ ಚಾನ್ಸಸ್ ಇದೆ ನೀವು ಏನು ಇದು ತಗೊಂಡಿದ್ದಾರೆ ಯಾಕೆಂದ್ರೆ ಮುನ್ನೂರು ಚಿತ್ರಗಳು ರಿಲೀಸ್ ಆದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅದರಲ್ಲಿ ಇನ್ನೂರ ಎಪ್ಪತ್ತೈದು ಫಿಲ್ಮ್ಸು ಕಲೆಕ್ಷನ್ ಆಗಿರಲ್ಲ ಥಿಯೇಟ್ರಲ್ಲಿ ಇಪ್ಪತ್ತೈದು ಚಿತ್ರಗಳು ಅವರೇಜ್ ಕಲೆಕ್ಷನ್ ಆಗಿ ಕೆಲವೊಂದು ಥೌಸಂಡ್ ಕ್ರೋರ್ಸ್ ಮಾಡುತ್ತೆ ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ಮಾಡುತ್ತೆ ಬಟ್ ಆ ಇನ್ನೂರ ಎಪ್ಪತ್ತೈದು ಚಿತ್ರಗಳ ಗತಿ ಏನು ಆವಾಗ ಆನ್ಲೈನ್ ನಿಮಗೆ ಸ್ಯಾಟಲೈಟ್ ಅವರು ತಗೊಳ್ಳಲ್ಲ ಈ ಕಡೆಗೆ ಬೇರೆ ಯಾವ ಥರದಲ್ಲೂ ಅವಕಾಶ ಇರಲ್ಲ ಅಂದರೆ ನಾ ಇದು ನಡೀತಾ ಇರೋದು ಸುಮಾರು ವರ್ಷಗಳಿಂದ ನಡೀತಾನೆ ಬಂದಿರೋದು ನೀವು ಏನೇ ರೂಲ್ ಮಾಡಿದ್ರು ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಎಷ್ಟು ಮಟ್ಟಿಗೆ ನಾವು ಸಕ್ಸಸ್ ಆಗ್ತೀವಿ ಅಂತ ಅನ್ನೋದು ನನ್ನ ಡೌಟ್ ಅಷ್ಟೇ ಸಂಬಂಧಪಟ್ಟಿಲ್ಲ ಈ ಒಂದು ಇದಕ್ಕೆ ಆದರೂ ಅವ್ರು ಹೇಳಿದ್ದಕ್ಕೆ ನನ್ನ ಮನಸ್ಸಿನಲ್ಲಿರೋದನ್ನು ಹೇಳಿದ್ದೀನಿ ನಾನು ಯಾವುದೋ ಒಂದು ಟಿ ವಿ ಸಂವಾದ ಕೂದಿಲ್ಲ ಮಾರ್ಕೆಟಿನ ಇನ್ಸೈಟಲ್ಲ ನಾವು ಅದನ್ನು ಪ್ರತಿ ಸಲ ಯಾವುದಾದ್ರೂ ಬಾಂಬೆ ಇಂಟಿಪಿಜೆಂಟ್ಗೆ ಫೋನ್ ಮಾಡಿ ಜೀಗಾಗಿರ್ಬೋದು ಯಾವುದಾದ್ರು ಚಾನಲ್ಗಾಗಿರ್ಬೋದು ಕಲರ್ಸ್ಗಾಗಿರ್ಬೋದು ಮಾತಾಡಿದಾಗ ನಮಗೆ ಬಂದ ಸ್ಪಂದನೆ ಹೆಚ್ಚಾಗಿ ನನಗೆ ಬಂದಿದ್ದು ನಾನೇ ಅರುಣ್ ಇಸ್ ದಿ ಕ್ಯಾಪ್ಟನ್ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇವ್ರು ಮೀಟ್ ಮಾಡಿ ಇವ್ರು ಮೀಟ್ ಮಾಡಿ ಅಂತ ಹೇಳಿ ಸೊ ಬಿಸ್ನೆಸ್ ಹೆಡ್ಸ್ ಎಲ್ಲರೂ ಏನು ಸಿಇಒಗಳಿದ್ದಾರೆ ಇದು ಎಸ್ಪೆಷಲಿ ಎ ಗ್ರೇಟ್ ಸಿನಿಮಾಗಳ ಆಗಿರ್ತಕ್ಕಂಥ ಫೇಲಿಯರಿನ ಒಂದು ಈಕ್ವಲೆಂಟ್ ಆಗಿ ಇನ್ವೆಸ್ಟ್ಲಿ ಪ್ರಪೋರ್ಷನೆಟ್ ಇನ್ಕಮ್ಗೆ ನಾವು ಕೊಡಬೇಕು ದೇರ್ ಇಸ್ ನೋ ಫಿಕ್ಸಡ್ ಕಾಸ್ಟ್ ಫಾರ್ ಸ್ಯಾಟಲೈಟ್ ನೂರ್ ಕೋಟಿ ಹಿಂದಿ ಪಿಕ್ಚರ್ ಗೆ ಸ್ಯಾಟಲೈಟ್ ಅವ್ರು ತಗೊಂಡ್ರು ಅನ್ನೋ ನ್ಯೂಸ್ ಸುಳ್ಳು ಈ ಸ್ಯಾಟಲೈಟ್ ಐದು ಕೋಟಿ ಕೊಟ್ಟು ತಗೊಂಡ್ರು ಅನ್ನೋದು ಇನ್ಮೇಲಿಂದ ಸುಳ್ಳು ಎರಡ್ ಸಾವಿರದ ಸೇಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಪಿ ವಿ ಐಎನ್ ಆಕ್ಸ್ ಮಲ್ಟಿಪ್ಲೆಕ್ಸ್ ನ ಡೇಟಾ ಇಂಡಿಕೇಟರ್ ಮೇಲೆ ನಿಮ್ಮ ಸ್ಯಾಟಲೈಟ್ ಅನ್ನ ಕರೆಕ್ಟ್ ಆಗುತ್ತೆ ಇದು ಇನ್ನೊಂದು ಚರ್ಚೆ ಇದೆ ಇವತ್ತು ನಾವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡಿರ್ತಕ್ಕಂಥ ನೂರ ನಲ್ವತ್ತು ಚಿತ್ರ ಬಗ್ಗೆ ನಾವು ಹೆಚ್ಚು ಇದು ನನ್ನ ಪ್ರಕಾರ ಇದು ಏಪ್ರಿಲ್ ಫಸ್ಟ್ ಟೂ ಜೀರೋ ಟ್ವೆಂಟಿ ಫೋರ್ ಆಗಿದೆ ಬಟ್ ಇದು ಜನವರಿಲ್ಲೇ ಆಗಿತ್ತು ಯಾವಾಗ ಸೋನಿ ಮತ್ತೆ ಝಿ ಅವರ ಮರ್ಜರ್ ಸ್ಟಾಲ್ ಆಯ್ತಲ್ಲ ದ ಡಿಸ್ಕಷನ್ ಅಕ್ರಾಸ್ ಇಂಡಿಯನ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ವಾಸ್ ಇದೆ ಇದೇ ಸಬ್ಜೆಕ್ಟ್ ಇದು ನೀವು ಯಾವುದೇ ಒಂದು ಫಿಲ್ಮ್ ಬಿಸ್ನೆಸ್ ಡಿಸ್ಕಷನ್ ಹೋಗಿ ಮರ್ಜರು ಮತ್ತು ಈ ಸ್ಯಾಟಲೈಟ್ ಇನ್ನ ಡಿಸ್ಕಷನ್ ಆಗ್ತಾ ಇತ್ತು ಅದು ಇವತ್ತು ನಾನು ಇಟ್ಸ್ ನಾಟ್ ಅನ್ ಒಕೇಶನ್ ಟು ಸ್ಪೀಕ್ ಆನ್ ದಾಟ್ ಇಟ್ಸ್ ಬಿಸ್ನೆಸ್ ಒಕೇಶನ್ ಇವತ್ತು ನನ್ನ ಒಂದು ಏನು ಅಂದ್ರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಎ ಗ್ರೇಟ್ ಸ್ಟಾರ್ ಆದ್ಮೇಲೆ ಅದು ಸೆಕೆಂಡ್ ಲೆವೆಲ್ ಸ್ಟಾರ್ಸ್ ಅಲ್ಲಿ ಒಂದು ವ್ಯಾಕ್ಯೂಮ್ ಅನ್ನ ಇವತ್ತು ಆ ಶೂಸ್ ಅನ್ನ ಆ ಪ್ಲೇಸ್ ಅನ್ನ ಚಂದನ್ ಶೆಟ್ಟಿ ಅವ್ರು ತಗೊಂಡಿದ್ದಾರೆ ಅವರು ಇನ್ನೊಂದು ಹತ್ತು ಹದಿನೈದು ವರ್ಷ ಖಂಡಿತವಾಗಿ ಒಂದು ಸ್ಟಾರ್ ಆಗಿ ಕನ್ನಡ ಕನ್ನಡದ ಜನತೆಯನ್ನು ಮನರಂಜಿಸ್ತಾರೆ